ಮೇಡಮ್, ಮಂಜಮ್ಮ ಅವರು ತೀರೋಗಿದ್ರಲ್ಲ, ಏನಾಗಿತ್ತು ಮೇಡಮ್ ಅವ್ರಿಗೆ?
ಸರ್, ಅವ್ರಿಗೆ ಕಿಡ್ನಿ ಪ್ರಾಬ್ಲಮ್ ಇತ್ತು, ಹಾರ್ಟ್ ಪ್ರಾಬ್ಲಮ್ ಇತ್ತು.
ಹ್ಞೂ
ತುಂಬ ನರಳ್ತಿದ್ರು.
ಹ್ಞೂ
ನಾವು ಸುಮಾರು ಕಡೆ ತೋರಿಸಿದ್ವಿ, ಎಲ್ಲೂ ಏನೂ ಗುಣ ಆಗಲಿಲ್ಲ ಸರ್.
ಹಾಂ ಎಷ್ಟು ಟೈಮಿಂದ ಇತ್ತು ಮೇಡಮ್ ಈ ಪ್ರಾಬ್ಲಮ್ ಅವ್ರದ್ದು?
ಸರ್, ಹುಟ್ದಾಗ್ಲಿಂದ ಇತ್ತು, ಆದರೆ ಹೋಗಿ ಹೋಗಿ ಬರ್ತಾಯಿದ್ವಿ,
ಹಾಂ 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 ಓಕೆ,
ಹ್ಞೂ
ತುಮಕೂರು.
ಹಾಂ ಓಕೆ.
ಹೋಗಿ ಹೋಗಿ ಬರ್ತಾಯಿದ್ವಿ ಸರ್.
ಹಾಂ ಹ್ಞೂ
ಆದರೆ ಇವತ್ತು ಈ ಥರ ಆಗೋಗೈತೆ ಸರ್.
ಯಾವಾಗ ಮೇಡಮ್ ನೀವು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದವ್ರನ್ನ?
ಸರ್, ಒಂದು ವಾರ ಆಗಿತ್ತು ಹೋಗಿ.
ಹೌದಾ? ಹೇಗೆ ನೋಡ್ಕೊಂಡ್ರು ಮೇಡಮ್ ಹಾಸ್ಪಿಟ್ಲೆಲ್ಲ? ಓಕೆನಾ ಏನು ಅಂತ?
ಹಾಸ್ಪಿಟ್ಲಲ್ಲಿ ಮಾಮೂಲಿ ಸರ್, ರೆಸ್ಪಾನ್ಸ್ ಏನಿಲ್ವಂತೆ.
ಹಾಂ
ಅದೇ ಸುಮ್ಮನೆ ಬ್ಲಡ್ ಟೆಸ್ಟು, ಆ ಟೆಸ್ಟು, ಈ ಟೆಸ್ಟು, ಸ್ಕ್ಯಾನಿಂಗು,
ಏನು ಸ್ವಾಮಿ ಬೆಳಗ್ಗೆ
ಹಾಂ
ಆ ಸ್ಕ್ಯಾನಿಂಗು ಅದು ಇದು ಮಾಡ್ತಾನೆ ಇರ್ತಾರೆ ಸರ್.
ಹಾಂ ಹಾಂ
ಸುಮ್ಮನೆ ಚುಚ್ಚಿ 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 ಕಡ್ ಮಾಡಿಬಿಟ್ರು ಸರ್.
ಹಾಂ ಹಾಂ ಓಕೆ.
ನಮ್ಮಪ್ಪನ.
ಅದು ಖರ್ಚು ವೆಚ್ಚ ಎಲ್ಲ ಯಾರು ನೋಡ್ಕೊಂಡ್ರು ಮೇಡಮ್? ಹಾಸ್ ಅಂದರೆ ಇಷ್ಟೆಲ್ಲ ಯಾರು ನಿಮ್ಮ ಸಹಾಯಕ್ಕೆ ಬರಲಿಲ್ವಾ ಅಥವಾ ನೀವು ಯಾರನ್ನು ಕಾಂಟ್ಯಾಕ್ಟ್
ನಾವೇ ಸರ್, ನಾವೇ. ಇಲ್ಲ ಸರ್, ಯಾ ನಾವು ಕಾಂಟ್ಯಾಕ್ಟ್ ಮಾಡೋಣ ಅಂತ ಭಾರಿ ಪ್ರಯತ್ನ ಪಟ್ಟೆ ಸರ್ ನಾನು, ಆಗಲಿಲ್ಲ ಸರ್.
ಹಾಂ ಯಾರನ್ನು ಕಾಂಟ್ಯಾಕ್ಟ್ ಮಾಡಿದ್ರಿ?
ಅದೇ ಸರ್, ಯಾರಾದರೂ ನೀವು ಸರ್ ಇರ್ತಾರಂತ ಡಿಜಿಟಲಲ್ಲೆಲ್ಲ ನಂಬರ್ ತಗೊಂಡು ಕಾಲ್ ಮಾಡಿದೆ, ಯಾರೂ ರೆಸ್ಪಾನ್ಸ್ ಮಾಡಲಿಲ್ಲ ಸರ್.
ಹಾಂ ಹಾಂ ಓಕೆ. ಸಡನ್ಲಿ ಇದಾಗಿತ್ತು, ಒಂದಿಷ್ಟು ಜನರಿಗೆ ಗೊತ್ತಿಲ್ಲ ಈ ವಿಷಯ, ಸೊ ಅದಕ್ಕೆ.
ಇಲ್ಲ ಸರ್, ಗೊತ್ತಿಲ್ಲ ಸರ್. ಹೊರಗಡೆ ಜನಗಳಿಗೆ ಯಾರಿಗೂ ಗೊತ್ತಿಲ್ಲ ಸರ್ ನಮ್ಮ ಕಷ್ಟ.
ಹಾಂ
ಮಾಮೂಲಿ ದೇವಸ್ಥಾನ ಹತ್ರ ಹೋದಾಗ ಕೇಳ್ತಾರೆ, ನಿಮ್ಮ ಅಕ್ಕ ಎಲ್ಲಮ್ಮ ಅಂತ.
ಹಾಂ ಹಾಂ ಹಾಂ
ಅವಾಗ ಈ ಥರ ಪ್ರಾಬ್ಲಮ್ ಅಂದರೆ ಅವ್ರ ಕೈಲಿದ್ದಷ್ಟು ಏನಾದರೂ ಸಹಾಯ ಮಾಡ್ತಾರೆ ಸರ್.
ಓಕೆ ಓಕೆ. ಜೀವನಾಂಶಕ್ಕೆ ನೀವು ಹಾಡಾಡ್ಕೊಂಡು ಜೀವನ ನಡೆಸ್ತಾ ಇದ್ರಿ, ಬಟ್ ಇವಾಗ ಅವ್ರು ನೀವಿಬ್ರು ಜೋಡಿಯಾಗಿ ಹೋಗ್ತಾ ಇದ್ರಿ, ಬಟ್ ಮುಂದಿನ ಏನು ಮೇಡಮ್ ಅಂತ?
ಹಾಂ ಸರ್, ಹಾಂ ಹಾಂ ಸರ್. ಅದೇ ಸರ್, ನಮ್ಮ ನಾನು ಅವಳು ಇವಾಗ ಡೆತ್ ಆದ್ಲಲ್ವಾ, ನಾವು ನಮ್ಮ ಯಜಮಾನ್ರು ನಾನು ಹೋಗ್ತೀನಿ ಸರ್.
ಹ್ಞೂ ಹ್ಞೂ
ಎಲ್ಲಾದರೂ ಜಾತ್ರೆ ಪ್ರೋಗ್ರಾಮ್ಸ್ ಏನಾದರೂ ಸಿಕ್ಕಿದ್ರೆ ಹೋಗ್ತೀನಿ
ಹ್ಞೂ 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 ಓಕೆ. ಎಷ್ಟು ಗಂಟೆ ಮೇಡಮ್ ಅವರು ತೀರೋಗಿದ್ದು?
ಸರ್. ರಾತ್ರಿ ಹತ್ತುವರೆ.
ರಾತ್ರಿ ಹತ್ತು ಹತ್ತುವರೆ
ಹಾಂ, ಹತ್ತುವರೆಗೆ ತೀರೋದ್ರು.
ಹಾಂ ಸರ್,
ಅಲ್ಲ ಆಸ್ಪತ್ರೆ.
ಹಾಂ ಹಾಂ ಓಕೆ. ಯಾವಾಗ ಸರ್ ಕರ್ಕೊಂಡು ಬಂದೆಲ್ಲ ಕಾರ್ಯ ಎಲ್ಲ ಯಾವಾಗ ಮಾಡಿದ್ರಿ ಅಂತ?
ರಾತ್ರಿನೇ ಕರ್ಕ ಬೆಳಗ್ಗೆ ಕರ್ಕೊಬಂದವ್ರೆ ಸರ್. ಹನ್ನೆರಡು ಗಂಟೆ ಅಷ್ಟೊತ್ತು ಕಾರ್ಯ ಆಗೋಯ್ತು ಸರ್.
ಹಾಂ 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 ಚಾನಲೆಲ್ಲ ಅಷ್ಟೆಲ್ಲ ಫೇಮಸ್ ಆಗಿದ್ರಿ ನೀವು, ಅವ್ರ
ಹಾಂ ಹಾಂ ಹಾಂ
ಹಾಂ ಸರ್.
ಕಡೆಯಿಂದ ಏನಾದರೂ ನಿಮಗೆ ಸಹಾಯ ಅಂತ ಆ ಥರದ್ದು ಏನಾದ್ರು ಸಿಕ್ತಾ ಅಂತ?
ಸರ್, ಅಂದರೆ ನಮಗೆ ಸ ರೇಷನ್ ಕೊಡ್ತಿದ್ದಾರೆ ಸರ್ ಅರ್ಜುನ್ ಜನ್ಯ ಸರು.
ಹಾಂ ಹಾಂ
ಹಾಂ
ಸ್ವಲ್ಪ ಅಮೌಂಟಿಗೆ ಪ್ರಾಬ್ಲಮ್ಮು ಸರ್, ಹೊರಗಡೆ ಹೋಗಲೇಬೇಕು ನಾವು.
ಓಕೆ.
ಹಾಂ ಇಷ್ಟು ದಿನ ಅವರೇ ಎಲ್ಲ ಕೊಡ್ತಾ ಇದ್ದಾರಾ ನಿಮಗೆ?
ಇಲ್ಲ ಸರ್, ಯಾರಿಂದ ಏನೂ ನಮಗೆ ಸಹಾಯ ಇಲ್ಲ.
ಹಾಂ ಹಾಂ ಹಾಂ
ಅಲ್ಲ, ಅರ್ಜುನ್ ಜನ್ಯರ ಸಹಾಯ
ರೇಷನ್ ಕೊಡ್ತವ್ರೆ ಸರ್.
ಹಾಂ
ಸ ತಿಂಗಳ ತಿಂಗಳ ರೇಷನ್.
ಹಾಂ,
ಹಾಂ ಹಾಂ ಹಾಂ
ಓಕೆ ಓಕೆ. ಅವರನ್ನಾದರೂ ಸಹ ಕಾಂಟ್ಯಾಕ್ಟ್ ಮಾಡಿ.
ಅವರನ್ನ ಕಾಂಟ್ಯಾಕ್ಟ್ ಮಾಡೋಣ ಅಂತ ಪಿ ಎಗೆ ಕಾಲ್ ಮಾಡಿದ್ದೆ ಸರ್.
ಹಾಂ
ಅವರು ಇವತ್ತು ಸಿಗ್ತಾರೆ, ನಾಳೆ ಸಿಗ್ತಾರೆ ಅಂತ ಇದು ಮಾಡಿಬಿಟ್ರು.
ಹಾಂ
ಹಾಂ ಹಾಂ ಹಾಂ
ಈಗ ಚಾನಲ್ ಕಡೆಯಿಂದ ಇಷ್ಟೆಲ್ಲ ಫೇಮಸ್ ಆದ್ರಲ್ಲ ನೀವು, ಆ ಚಾನಲ್ ಅವ್ರು ಏನಾದರೂ ಅದೆಲ್ಲ ಕಾರ್ಯಕ್ರಮ ಮುಗ್ದಾದ್ಮೇಲೆ ಏನಾದರೂ ನಿಮ್ಗೆ ಸಹಾಯ ಅಂತ ಇನ್ ಇಂತಿಷ್ಟು ಅಂತ ಏನಾದರೂ ಕೊಟ್ರೆ?
ಹಾಂ ಸರ್. ಸರ್, ನಮಗೆ ಡೆಪಾಸಿಟ್ ಮಾಡಿದ್ದಾರೆ, ಲೈಫ್ ಇನ್ಶೂರೆನ್ಸ್ ಅಂತ ಮಾಡಿದ್ದಾರೆ.
ಹಾಂ ಹಾಂ
ನಾನು ಡೆ ನಾನು ಡೆತ್ ಆದರೆ ನಮ್ಮ ಅಕ್ಕ, ನಮ್ಮ ಅಕ್ಕಂಗೆ ಡೆತ್ ಆದರೆ ನಾನು.
ಹಾಂ ಹಾಂ ಹಾಂ
ಲೈಫ್ ಇನ್ಶೂರೆನ್ಸ್ ಮಾಡಿಕೊಟ್ಟಿದ್ದಾರೆ ಸರ್.
ಓಕೆ.
ಅದು ಸದ್ಯಕ್ಕೆ ಈಗ ಬರಲ್ಲ, ನೆಕ್ಸ್ಟ್ ಇಪ್ಪತ್ತಾರನೇ ಇಸ್ವಿಗೆ ಬರುತ್ತೆ ಸರ್.
ಓಕೆ.
ಹಾಂ ಹಾಂ ಹಾಂ
ಜ
ಅಲ್ಲಿವರೆಗೂ ನಮ್ಮ ಜೀವನ ಹೆಂಗೆ ಸರ್?
ಹಾಂ
ಜಗ್ಗೇಶ್ ಸರ್ ಮನೆ ಕಟ್ಸಿ ಕೊಟ್ಟಿದ್ರು.
ಹಾಂ.
ಓಕೆ, ಅದಾದ್ಮೇಲೆ ಮತ್ತೆ ಏನಾದರೂ ಬಂದು ಭೇಟಿ ಆಗೋದು ಆತ?
ಇಲ್ಲ ಸರ್, ಭೇಟಿ ಆಗಿಲ್ಲ ಸರ್. ಅವ್ರನ್ನ ನಾವು ಭೇಟಿ ಮಾಡಬೇಕು ಅಂತಿದ್ದೀವಿ ಸರ್.
ಹಾಂ ಹಾಂ.
ಹಾಸ್ ಹಾಸ್ಪಿಟ್ಲ್ ಇದ್ದಾಗ ಯಾರಾದರೂ ಬಂದಿದ್ದರಾ ಭೇಟಿ ಮಾಡೋಕ್ಕೆ?
ಮತ್ತೆ.
ಇಲ್ಲ ಸರ್, ಯಾರು ಬಂದಿಲ್ಲ ಸರ್.
ಹಾಂ.